ನನ್ನ ಪೇರೆಂಟ್ಸಿಗೆ ಅವ್ರೇನು ನಂಗೆ ಸಪೋರ್ಟ್ ಕೊಟ್ಟಿದ್ದಾರೋ, ಎಲ್ಲ ಥರದಿಂದ ಕೊಟ್ಟಿದ್ದಾರೆ ಸಪೋರ್ಟು. ಅದು ದೊಡ್ಡ thanks ಹೇಳಬೇಕು, ಯಾಕಂದರೆ ಅವ್ರ ಕನಸು ನನ್ನ ಕನಸು ಎರಡೂ ಒಂದೇ.
ಒಂದು ನನ್ನ ಮಗಳು MBBS ಮಾಡಲಿಕ್ಕೆ ರಷ್ಯನ್ಗೆ ಹೋಗಿದ್ದಾಳೆ ಅಂತ ನಂಗೆ ತುಂಬ ಹೆಮ್ಮೆ ಇದೆ.
ಸೃಷ್ಟಿ ಚಿಕ್ಕ ಮಗು, ಅದನ್ನು ನಾನು ಹೆಂಗೆ ಬೆಳೆಸೀನಿ ಅಂತ, ಕಪ್ಪೆ ಚಿಪ್ಪನಲ್ಲಿ ಮುತ್ತು ಹೇಗೆ ಸೇಫ್ ಆಗಿರ್ತೈತಿ, ಆ ಟೈಪ್ ನಾನು ಅದಕ್ಕೆ ಬೆಳೆಸೀನಿ.
Thank you so much. ನಂಗೆ ಇಲ್ಲಿ ಬಂದು ಇದು ನಾನು ಹುಟ್ಟಿದೂರೇ ಇದು ಮುದ್ದೇಬಿಹಾಳ. ನಾನು ಇದಕ್ಕೇನು ಕಮ್ಮಿ ಮಾಡೋಂಗಿಲ್ಲ. ಇಲ್ಲಿ ಬಂದೇ ಎಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಆಸೆ ಇದೆ ನನಗೆ.
ಅಪ್ಪನ ಕನಸು ನನಸು ಮಾಡ್ತೇನೆ, ವೈದ್ಯಳಾಗಿ ಬಡವರ ಸೇವೆ ಮಾಡುವೆ. ಅಪ್ಪನ ಕನಸು ನನಸಾಗಿಸಲು ರಷ್ಯಾಗೆ MBBS ಓದಲು ಹೋದ ಮಗಳ ಕತೆ ಇಂದು ನಿಮ್ಮ ಜೊತೆ ನಯನ ಭಾರ್ಗವ ವಿಶೇಷ ಸಂಚಿಕೆ. ನಮಸ್ಕಾರ ಎಲ್ಲ ನಯನ ಭಾರ್ಗವ ವೀಕ್ಷಕ ಬಂಧುಗಳಿಗೆ. ಆತ್ಮೀಯ ಸ್ನೇಹಿತರೆ, ತುಂಬ ಸುತ್ತಿ ಬಳಸಿ ಪೀಠಿಕೆ ಇಡದೆ ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಮ್ಮ ಮುದ್ದೇಬಿಹಾಳ್ ಪಟ್ಟಣದ ಬಂಗಾರ ವ್ಯಾಪಾರಿ ವಿಜಯಕುಮಾರ್ ಬಡಿಗೇರ್ ಹಾಗೂ ಪುರಸಭೆಯ ಸದಸ್ಯೆ ಶ್ರೀಮತಿ ಸಹನಾ ಬಡಿಗೇರ್ ಅವರ ಜ್ಯೇಷ್ಠ ಸುಪುತ್ರಿ ಕುಮಾರಿ ಸೃಷ್ಟಿ. ಕುಮಾರಿ ಸೃಷ್ಟಿ ವಿಜಯಕುಮಾರ್ ಬಡಿಗೇರ್ ಕಳೆದ ಒಂದು ವರ್ಷದಿಂದ ದೂರದ ದೇಶ ರಷ್ಯಾದ ಬಶ್ಕಿರ್ ರಾಜ್ಯ ವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ MBBS ಅಧ್ಯಯನವನ್ನ ಮಾಡ್ತಾ ಇದ್ದಾಳೆ. ಬಶ್ಕಿರ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ರಷ್ಯಾದ ಅತ್ಯಂತ ಹಳೆಯ ಪ್ರಮುಖ ವೈದ್ಯಕೀಯ ವಿಶ್ವವಿದ್ಯಾಲಯವಾಗಿದೆ. ರಷ್ಯಾದ 10 ಅತ್ಯುತ್ತಮ ರಷ್ಯಾದ ವೈದ್ಯಕೀಯ ವಿಶ್ವವಿದ್ಯಾಲಯಗಳಲ್ಲಿ ಸ್ಥಾನ ಇದು ಪಡೆದಿದೆ. ಅದರ ಕಡಿಮೆ ವೆಚ್ಚದ ಬೋಧನಾ ಶುಲ್ಕ ರಚನೆ, ಸುಲಭ ಪ್ರವೇಶ ಪ್ರಕ್ರಿಯೆಗಾಗಿ ಬಶ್ಕೀರ್ ರಾಜ್ಯ ವೈದ್ಯಕೀಯ ವಿಶ್ವವಿದ್ಯಾಲಯವು ವೈದ್ಯಕೀಯ ಅಧ್ಯಯನಕ್ಕೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಜನಪ್ರಿಯ. ಇಂತಹ ವಿಶ್ವವಿದ್ಯಾಲಯದಲ್ಲಿ ಕುಮಾರಿ ಸೃಷ್ಟಿ ಬಡಿಗೇರ್ ವೈದ್ಯಕೀಯ ಅಧ್ಯಯನ ಮಾಡುತ್ತಿರುವುದು ವಿಜಯಕುಮಾರ್ ದಂಪತಿಗಳಿಗೆ ಮಾತ್ರವಲ್ಲದೆ ನಮ್ಮ ಮುದ್ದೇಬಿಹಾಳ್ ಪಟ್ಟಣಕ್ಕೂ ಒಂದು ಹೆಮ್ಮೆಯ ವಿಷಯ. ಕುಮಾರಿ ಸೃಷ್ಟಿ ಹೇಳುವಂತೆ ತಾನು ಡಾಕ್ಟರ್ ಆಗಬೇಕು ಎಂಬ ಕನಸು ಅದು ಅಪ್ಪನದಾಗಿತ್ತು. ಹಾಗಂತ ನನಗೆ ಅವರು ಯಾವ ಒತ್ತಡವನ್ನು ಹಾಕಲಿಲ್ಲ. ನನಗೂ ಬಯಾಲಜಿ ವಿಷಯ ಅಂದರೆ ತುಂಬಾ ಇಷ್ಟ. ಕೋವಿಡ್ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ನೋಡಿದಂತಹ ಕೆಲ ದೃಶ್ಯಗಳು, ವೈದ್ಯರ ಕೊರತೆಯಿಂದಾಗಿ ಜನರಿಗೆ ಸರಿಯಾದ ಚಿಕಿತ್ಸೆ ಸಿಗದೆ ಮೃತರಾಗುವುದನ್ನು ಕಂಡು ಜನರಿಗೆ ವೈದ್ಯಕೀಯ ಸೇವೆ ಮಾಡಬೇಕು ಎಂಬ ಆಸೆ ತನ್ನಲ್ಲಿ ಚಿಗುರೊಡೆದು ಡಾಕ್ಟರ್ ಆಗುವ ಹಂಬಲ ಬಲವಾಯಿತು ಮತ್ತು ಇದು ನನ್ನ ಹೆತ್ತವರ ಬಯಕೆ ಸಹ ಆಗಿತ್ತು ಅಂತ ಹೇಳುತ್ತಾಳೆ.
ನಮಸ್ಕಾರ, ನನ್ನ ಹೆಸರು ಸೃಷ್ಟಿ ವಿಜಯಕುಮಾರ್ ಬಡಿಗೇರ್. ನಾನೀಗ ಮೆಡಿಸಿನ್ ಓದ್ತಾ ಇದ್ದೀನಿ, MBBS ರಷ್ಯಾದಲ್ಲಿ, ಉಫಾ ಅಂತ ಊರಲ್ಲಿ, ಅಲ್ಲಿ ಬಶ್ಕೀರ್ ಮೆಡಿಕಲ್ ಸ್ಟೇಟ್ ಯೂನಿವರ್ಸಿಟಿ ಅಂತ. ನಾನೀಗ ನನ್ನ ಫಸ್ಟ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿ MGMKಯಿಂದ, ಫ್ರಮ್ LKGಯಿಂದ 7th ತನಕ ಅಲ್ಲೇ ಇದೆ. ನೆಕ್ಸ್ಟ್ ನಾನು ಶಿಫ್ಟ್ ಆಗಿದ್ದು ಬಾಗಲಕೋಟ್ ರಂಗನಾಥಲ್ಲಿ. ಅಲ್ಲಿ 3 ಇಯರ್ಸ್ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ದು ಜಮಖಂಡಿ, ಅಲ್ಲಿ ಕೊನ್ನೂರು ಕಾಲೇಜ್ ಅಂತ. 2 ಇಯರ್ಸ್ ಮುಗಿಸ್ಕೊಂಡು ನೆಕ್ಸ್ಟ್ ನಾನು 1 ಇಯರ್ ಲಾಂಗ್ ಟರ್ಮ್ ತೊಗೊಂಡೆ ಫಾರ್ MBBS ಅಂತ. ನಂಗೆ ಬಟ್ ಆ್ಯಸ್ ಅವೈಲೇಬಲ್ ಸೀಟ್ ಸಿಗಲಿಲ್ಲ. ಸೊ ನಾನು ಅಬ್ರಾಡಿಗೆ ಟ್ರೈ ಮಾಡಿದೆ. ಆವಾಗ ರಷ್ಯಾಗೆ ಹೋಗಿ ಶಿಫ್ಟ್ ಆದೆ ನಾನು. MBBS ಅನ್ನೋದು ಲೈಕ್ it's ಭಾಳ ಚಲೋ ಅಂತಂದು ಅಷ್ಟೇ ಕಷ್ಟ ಐತಿ, ಅಷ್ಟೇ ನಮಗೆ ಅದು ಕಷ್ಟಪಟ್ಟಲ್ಲೇ ನಮ್ಗೆ ಅದು ಸಿಗುತ್ತೆ. MBBS doctor ಈಸಿಯಾಗಂತೂ ಹೆಸರು ನಮ್ಗೆ ಬರೋಂಗಿಲ್ಲ. ನನಗೆ ಮೆಡಿಕಲ್ ಅಂದರೆ MBBS ಮಾಡಬೇಕಂತ ಯಾವಾಗ ಆಸೆ ಬಂದಿತ್ತು ಅಂತಂದರೆ, ಲೈಕ್ ಡ್ಯೂರಿಂಗ್ ಕೋವಿಡ್, ಅವಾಗ ನಾವು ಫುಲ್ ಲಾಕ್ಡೌನ್ ಆಗಾಗಿತ್ತು. ಎಷ್ಟೋ ಪೇಷಂಟ್ಸಿಗೆ ಡಾಕ್ಟರ್ಸೇ ಇದ್ದಿದ್ದಿಲ್ಲ, ಹಾಗೆ ಹಾಗೆ ಸತ್ತೋದ್ರು. ಆ ಟೈಮಿಗೆ ನನ್ಗೆ ಅನಿಸ್ತು, ಲೈಕ್ ನಮ್ಮ ಇಂಡಿಯಾಗೆ ಡಾಕ್ಟರ್ಸ್ ಬೇಕು, ಅವರು ಸೇವೆ ಮಾಡೋಕ್ಕೆ ಬೇಕೇ ಬೇಕು ಅಂತ ಆ ಟೈಮಿಗೂ ಅನ್ನಿಸ್ತು. ಮತ್ತು ನಮ್ಮ ಪೇರೆಂಟ್ಸಿಗೂ ಮೊದಲಿಂದನೇ ಇತ್ತು ನನಗೆ ಡಾಕ್ಟ್ರ್ ಮಾಡಬೇಕಂತ, ಅದೊಂದು ಇಂಟ್ರೆಸ್ಟು. ಮತ್ತು ಬಯಾಲಜಿ ಒಳಗೆ ಬಹಳ ಇಂಟ್ರೆಸ್ಟ್ ಇತ್ತು ನನಗೆ ಮಾಡಬೇಕಂತ. ಸೊ ನನಗೆ ಡಾಕ್ಟ್ರ್ ಆಗೋದು ಲಾಟ್ಸ್ ಆಫ್ ರೀಸನ್ಸ್ ಅದಾವ ಮಾಡಬೇಕಂತ. ನನ್ನ ಪೇರೆಂಟ್ಸಿಗೆ ಅವ್ರೇನು ನಂಗೆ ಸಪೋರ್ಟ್ ಕೊಟ್ಟಿದ್ದಾರೋ, ಎಲ್ಲ ಥರದಿಂದ ಕೊಟ್ಟಿದ್ದಾರೆ ಸಪೋರ್ಟು, ಅದು ದೊಡ್ಡ thanks ಹೇಳಬೇಕು. ಯಾಕಂದರೆ ಅವ್ರ ಕನಸು ನನ್ನ ಕನಸು ಎರಡೂ ಒಂದೇ. ಅದನ್ನ ನಾನು ಕಂಪ್ಲೀಟ್ ಮಾಡಿದರೆ ಅವರು ಖುಷಿಯಾಗಿ, ಪಪ್ಪ ಮಮ್ಮಿ ನೀವು ಇದ್ದಿದ್ದ ಸಂಬಂಧ ನಾ ಇಲ್ಲಿ ತನಕ ಆತೀನಂತ ನಾನು ಅದನ್ನ ಗೌರವದಿಂದ ಹೇಳ್ಕೊತೀನಿ.
ರಷ್ಯಾದಲ್ಲಿ ಒಂದು ವರ್ಷದಿಂದ ವೈದ್ಯಕೀಯ ಶಿಕ್ಷಣವನ್ನ ಕಲಿಯುತ್ತಿರುವ ಸೃಷ್ಟಿ ಇನ್ನು 5 ವರ್ಷ ವೈದ್ಯಕೀಯ ಶಿಕ್ಷಣವನ್ನ ಪೂರೈಸಬೇಕಿದೆ. ರಷ್ಯಾದಲ್ಲಿ ಭಾರತೀಯ ಸಂಸ್ಕೃತಿಗೆ ತುಂಬಾ ಮಹತ್ವವನ್ನ ನೀಡುತ್ತಾರೆ ಮತ್ತು ಅಲ್ಲಿನ ಕಾಲೇಜಿನಲ್ಲಿ ರ್ಯಾಗಿಂಗ್ ಎಂಬುದು ಇಲ್ಲ. ಸೀನಿಯರ್ ವಿದ್ಯಾರ್ಥಿಗಳು ನಮಗೆ ಏನೂ ತಿಳಿಯದೇ ಇದ್ದರೆ ನಮಗೆ ಸಹಾಯ ಮಾಡುತ್ತಾರೆ ಎಂದು ಹೇಳುತ್ತಾಳೆ.
ನಾ ಹೋಗಿ ಈಗ ಒಂದು ವರ್ಷ ಆಲ್ರೆಡಿ ಆಗಿದೆ ರಷ್ಯಾಲ್ಲಿ, ಇನ್ನೂ 5 ಇಯರ್ಸ್ ಇದೆ. ಫಸ್ಟ್ ಇಯರಲ್ಲಿ ನಮ್ಗೆ ಪ್ರಾಕ್ಟಿಕಲ್ಸ್ ಕೊಟ್ಟಿದ್ದಾರೆ. ನಾನು ಡೆಡ್ ಬಾಡೀಸ್ ನೋಡಿದ್ದೀನಿ. ಅದು ನಮ್ಗೆ ಹೆದರಿಕೆ ಅಂತಲ್ಲ, it's experience ನಮಗೆ. ಅದು ಎಷ್ಟು ನಾವು ಎಷ್ಟು ಕ್ರೇಜಾಗಿರ್ತೀವಿ ಅದು ನೋಡೋಕ್ಕೆ, ಬಾಡಿ ಅದು ನೋಡೋಕ್ಕೆ, ಬಟ್ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ, ಅದ್ರ ನಾಲೆಜ್ ಪಡೆಯೋಕ್ಕೆ ಭಾಳ ಕ್ಯೂರಿಯಾಸಿಟಿ. ಮತ್ತು ಪ್ರಾಕ್ಟಿಕಲ್ಸ್ ತೊಗೊತಿದ್ದಾರೆ ನಮ್ಗೆ ರಷ್ಯಾ ಅಲ್ಲಿ. ಅಲ್ಲಿ ನಮ್ಗೆ ಇನ್ಸ್ಪಿರೇಷನ್ ಅಂತಂದರೆ ಅಲ್ಲಿ ಡಾಕ್ಟರ್ಸಿಗೆ ಎಷ್ಟು ವ್ಯಾಲ್ಯೂ ಇದೆ ಹೊರಗೇನೂ ಹಾಗೂ ಇಲ್ಲೂ ಕೂಡ. ಡ್ಯಾನ್ಸಸ್ ನಮ್ದು ಇಲ್ಲಿ ಕಲ್ಚರ್ನ ಏನೂ ಬಿಟ್ಕೊಡಲ್ಲ. ದಿವಾಲಿ ಮಾಡ್ತಾರೆ, ಹ್ಯಾಪಿ ನ್ಯೂ ಇಯರ್, ಎಲ್ಲ ಟೈಪ್ಸ್ ಆಫ್ ನಮಗೆ ಕಲ್ಚರಲ್ ಆ್ಯಕ್ಟಿವಿಟೀಸು ಇರ್ತವೆ. ನಮಗೇನು ಇಲ್ಲಿ ಕಮ್ಮಿ ಅಂತ ಅನ್ಸಂಗಿಲ್ಲ. ರೇಸಿಸಮ್ ಇಲ್ಲ, ನ್ಯಾಷನಲಿಸಮ್ ಅಂತ ಏನೂ ಬರಂಗಿಲ್ಲ. ಅಲ್ಲೇನು ರ್ಯಾಗಿಂಗ್ ಅಂತೂ ನಿಮ್ಗೆ ಅದು ಚಾನ್ಸೇ ಇಲ್ಲ. ಆ್ಯಕ್ಚುಲಿ ಉಲ್ಟಾ ಸೀನಿಯರ್ಸ್ ನಮಗೆ ಬಂದು ಹೆಲ್ಪ್ ಮಾಡಿ ಹೋಗ್ತಾರೆ ಅಲ್ಲಿ ಬಂದು, because ಅವರು ಇಲ್ಲಿ ಇಂಡಿಯಾ ಬಿಟ್ಟು ಬಂದಿದ್ದಾರೆ ಥೌಸಂಡ್ಸ್ ಆಫ್ ಕಿಲೋಮೀಟರ್ ದೂರಿಂದ. ಅವರಿಗೂ ಸೆಂಟಿಮೆಂಟಲ್ ಗೊತ್ತಿರುತ್ತೆ ಪೇರೆಂಟ್ಸಿಂದ ಏನಂತ. ಸೊ ನಾವೇನಾದರೂ ಹೆಲ್ಪ್ ಕೇಳಿದ್ವಿ ಅಂದರೆ ಅವರೇ ಬಂದು ನಮ್ಗೆ ಹೆಲ್ಪ್ ಮಾಡೋ ಅಂತ ಸೀನಿಯರ್ಸ್ ಅಲ್ಲಿ.
ಮತ್ತು ನನಗೆ ಪರ್ಸ್ನಲ್ಲಾಗಿ ಅಲ್ಲಿ ಇಷ್ಟ ಆಗಿದ್ದು ನಮ್ಮ ಫ್ರೆಂಡ್ಸ್ ಇದ್ದಿದ್ದು ಅಲ್ಲಿ. ಮತ್ತು ನಾವೀಗ ನಾವು ಪೇರೆಂಟ್ಸ್ ಜೋಡಿ ಕನೆಕ್ಟ್ ಆಗೋದು ಜಸ್ಟ್ ಫೋನ್ ಕಾಲಿಂದ. ಒಂದು ಫೋನ್ ಕಾಲಲ್ಲೇ ನಾವು ಮಾತಾಡೋದು. ಡೈರೆಕ್ಟ್ ನಮ್ಗೆ ಬೇಕಾಗಾದಾಗ ಬರೋದಾಗಲ್ಲ, ಇಲ್ಲಿ ಒಂದು ಫ್ಲೈಟ್ ಬುಕ್ ಮಾಡಿ ಬರೋದಂತೂ ಆಗಂಗಿಲ್ಲ ಡೈರೆಕ್ಟ್ ಒಮ್ಮೆ. ಆವಾಗ ನಮಗೇನಾದರೂ ಮನೆ ನೆನಪಾಯ್ತಂದರೆ ಅಲ್ಲೆಲ್ಲ ಇರೋದು ಫ್ರೆಂಡ್ಸೇ. ಅವರು ನಮ್ಮ ಜೋಡಿ ಇದ್ದು ಮಾತಾಡಿಸಿ ನಗ್ಸ್ಕೊತ ಎಲ್ಲ ಫ್ರೆಂಡ್ಸ್ ಸರ್ಕಲ್ಲು ಚಲೋ ಇರುತ್ತೆ.
ಕುಮಾರಿ ಸೃಷ್ಟಿ ಬಡಿಗೇರ್ PUC ಕಲಿಯುವಂತಹ ಸಂದರ್ಭದಲ್ಲಿ ಕೋವಿಡ್ನ ಸಂಕ್ರಮಣದ ಕಾಲವಿತ್ತು. ಎಲ್ಲ ಶಾಲಾ ಕಾಲೇಜುಗಳು ಬಂದ್ ಆಗಿ ಆನ್ಲೈನ್ ಕ್ಲಾಸ್ಗಳು ಆರಂಭವಾಗಿದ್ದವು. ಸೃಷ್ಟಿ ಸಹ ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗಿ ದ್ವಿತೀಯ PUCಯಲ್ಲಿ ಪ್ರತಿಶತ 90% ಮಾಡುತ್ತಾಳೆ. ರೆಗ್ಯುಲರ್ ಕ್ಲಾಸ್ ಇದ್ದರೆ ಇದಕ್ಕೂ ಹೆಚ್ಚಿನ ಪ್ರತಿಶತ ಫಲಿತಾಂಶ ಬಂದು ಉಚಿತ ವೈದ್ಯಕೀಯ ಸೀಟು ಇಲ್ಲೇ ಸಿಗುತ್ತಿತ್ತು. ಆದರೆ ಕೋವಿಡ್ ಸಂದರ್ಭದಲ್ಲಿ ಇದು ಸಾಧ್ಯವಾಗಲಿಲ್ಲ. ಆಗ ಬೆಂಗಳೂರಿನ ಕಾಲೇಜಿನಲ್ಲಿ ಸೀಟ್ ಸಿಕ್ಕಿತ್ತಾದರೂ ಅಲ್ಲಿ ಫೀಸ್ ಅಂತ 1 ಕೋಟಿಗೂ ಮೀರಿ ಕಟ್ಟಬೇಕಿತ್ತು. ಮಧ್ಯಮ ವರ್ಗದಿಂದ ಬಂದಂತಹ ವಿಜಯಕುಮಾರ್ ಬಡಿಗೇರ್ ಕುಟುಂಬದಿಂದ ಅಷ್ಟು ಫೀಸ್ ಕಟ್ಟಲಾಗದಂತಹ ಸ್ಥಿತಿ. ಮಗಳನ್ನ ವೈದ್ಯಳನ್ನಾಗಿ ಮಾಡಬೇಕು ಎಂದ ಕನಸು ಕಂಡ ತಂದೆ ಮಗಳ ಓದಿಗೆ ಕೊನೆಗೆ ರಷ್ಯಾದ ಬಶ್ಕೀರ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಗೆ ಆಯ್ಕೆ ಮಾಡಿಕೊಳ್ಳುತ್ತಾರೆ ಮತ್ತು ಸೃಷ್ಟಿ ಸಹ ಅಲ್ಲಿ ಹೋಗಿ ಓದುವ ಧೈರ್ಯ ತೋರಿದ್ದರಿಂದ ಕುಟುಂಬ ರಷ್ಯಾಗೆ ಕಳಿಸುತ್ತದೆ. ಒಂದು ವೇಳೆ ನಮ್ಮ ರಾಜ್ಯದಲ್ಲೇ ಕಡಿಮೆ ಫೀಸ್ ಇದ್ದಿದ್ದರೆ ಸೃಷ್ಟಿಯಂತೆ ಮಧ್ಯಮ ವರ್ಗದ ಮಕ್ಕಳು ಇಲ್ಲೇ ಕಲಿಯುತ್ತಿದ್ದರು. ದೂರದ ದೇಶಕ್ಕೆ ಏಕೆ ಹೋಗಬೇಕಿತ್ತು? ಸರ್ಕಾರ ಬಡವರ ಮಕ್ಕಳ ಕನಸಿಗೆ ನೆರವಾಗಬೇಕು ಎಂದು ಸೃಷ್ಟಿ ಹೇಳುತ್ತಾಳೆ.
ಇದು ಒಂದು ಸಮಸ್ಯೆ. ಯಾಕಂದರೆ ನಮ್ಮಲ್ಲಿ ಇಂಡಿಯಾದಲ್ಲಿ ಕಾಲೇಜಿಗೆ ಭಾಳ ಸಮಸ್ಯೆ ಇದೆ, ಅದ್ರಾಗ ಕರ್ನಾಟಕದಲ್ಲಿ ಅಂತೂ ತುಂಬ ಸಮಸ್ಯೆ ಇದೆ. ಆ ಸಮಸ್ಯೆ ಹೇಗೆ ಬಗೆಹರಿಸ್ಬೇಕಂತ ವಿಚಾರ ಮಾಡಿದಾಗ ಮತ್ತೆ ನಾವು ಎಲ್ಲಿ ಕಲ್ಸಕ್ಕೆ ಬಿಡಬೇಕು, ಇವಳು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಎಲ್ಲಿ ಮಾಡಬೇಕು ಅಂತ ವಿಚಾರಿಸಿದಾಗ ಕೊಣ್ಣೂರು ಕಾಲೇಜಲ್ಲಿ ನಾವು ಯಾರು ಅವ್ರು ಇವ್ರು ಕೇಳಿದ ಫ್ರೆಂಡ್ಸ್, ಅವ್ರ ಫ್ರೆಂಡ್ ಮಗಳು ಒಬ್ಬಾಕಿ ಅಡ್ಮಿಷನ್ ಮಾಡ್ತೇನೆ ಅಂದ್ಲು. ಅವಳು ಇದ್ದಾಳಲ್ಲ ನನ್ನ ಮಗಳ ಜೊತೆ ಅಂತ ಅಲ್ಲಿ ಹೋಗಿ ಅಡ್ಮಿಷನ್ ಮಾಡಿದ್ವಿ. ಎಲ್ಲಿ? ಕೊಣ್ಣೂರು ಕಾಲೇಜಲ್ಲಿ. ಅಲ್ಲಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಾಡ್ತಾಯಿದ್ಲು. ಆ ಟೈಮ್ದಲ್ಲಿ ಕರೋನಾ ಬಂದು ಅವಳಿಗೆ ಎಜುಕೇಷನ್ ಹಾಳು ಮಾಡಿತ್ತು. ಯಾಕಂದರೆ ಆ ಟೈಮ್ ಆಕಿಂದ ಏನು ಪರ್ಸೆಂಟೇಜ್ ಮಾಡ್ತಾಳೆ, ಮುಂದೆ MBBS ಮಾಡಬೇಕಾಗಿತ್ತು, ಇಂಜಿನಿಯರ್ ಆಗಬೇಕಾಗಿತ್ತು, ಅಲ್ಲಿ ಮೇನ್ ಇರುತ್ತಲ್ಲ ಅಲ್ಲಿ. ಬಟ್ ಅವಳಿಗೆ ಅಭ್ಯಾಸ ಆಗಲಿಲ್ಲ. ಆದರೂ ಅವಳು ಆ ಟೈಮ್ದಲ್ಲಿ ಇಲ್ಲಿ ಬಂದು ಅಲ್ಲಿ ಇಲ್ಲಿ ಹೋಗೋದ್ರಾಗೆ ಮಾಡೋದ್ರಾಗೆ ಯಾಕೆಂದ್ರೆ ಎಜುಕೇಷನ್ ಕಡೆ ಲಕ್ಷ್ಯ ಹೋಗಲಿಲ್ಲ. ಆದರೂ ನನ್ನ ಮಗಳು ತುಂಬ ಪ್ರಯತ್ನ ಮಾಡಿ 90% ಮಾಡಿದ್ಲು PUCದು. ತುಂಬ ಖುಷಿ ಆಯಿತು ನನಗೆ. ಅವಳು 90% ಕರೋನಾ ಟೈಮ್ದಲ್ಲಿ ಮಕ್ಕಳು ಈ ಥರ ಮಾಡ್ತಾರಂದ್ರೆ ತುಂಬ ಖುಷಿ. ಯಾಕಂದರೆ ಎಲ್ಲಿ ಏನು ಆನ್ಲೈನ್ದಾಗ ಏನು ಕಲ್ತ್ರೂ ಅದು ಎಜುಕೇಷನ್ ಮುಖ್ಯ ಆಗಂಗಿಲ್ಲ. ಯಾಕಂದರೆ ಡೈರೆಕ್ಟ್ ಕಲ್ತ್ರೇ ಅವಳು ಒಂದು ಏನು ಅನ್ನೋದು ತಿಳ್ಕೊಳಬೇಕಲ್ಲ. ಅದ್ರಾಗ ಸೈನ್ಸ್ ಮಾಡಿದ್ರೆ ಡೈರೆಕ್ಟ್ ಇದ್ರೇ ಎಲ್ಲ ಒಳ್ಳೇದು, ಪ್ರಾಕ್ಟಿಕಲ್ ಆಗಿರ್ಬೋದು ಎಲ್ಲ ಡೈರೆಕ್ಟ್ ಇದ್ರೇ ಒಳ್ಳೇದಲ್ಲ. ಆಕೆಗೆ ಅದು ಯಾವುದೂ ಸಿಗಲಿಲ್ಲ. ಆದರೂ ಆ ಟೈಮ್ದಾಗ ಅವಳು PUC 90% ಮಾಡಿ ಒಂದು ನನಗೆ ಹೆಮ್ಮೆ ತರಿಸ್ಕೊಟ್ಲು. ಹೀಗಾಗಿ ಮುಂದೆ ಏನು ಮಾಡಬೇಕಪ್ಪ ಮತ್ತೆ ಅಂತ ವಿಚಾರ ಮಾಡಿದಾಗ ನಾವು ಅವ್ರ ತಂದೆ ಆಸೆ ಮೇನು, ನಂದಂತೂ ಇದ್ದಿದ್ದಿಲ್ಲ MBBS ಮಾಡ್ಬೇಕಂತಿಲ್ಲ. ಯಾಕಂದ್ರೆ MBBS ಮಾಡಿದರೆ ಇಲ್ಲಿ ಕೋಟಿ ಕೋಟಿ ಗಂಟ್ಲಕ್ಕೆ ಕೇಳ್ತಾ ಇರ್ತಾರೆ, ಅದು ನಮ್ಮ ಕಡೆ ಆಗತ್ತಾ? ನಾವು ಮಿಡಲ್ ಕ್ಲಾಸ್ಲಿಂದ ಬಂದಿದ್ದು ಫಸ್ಟ್ ಇದೆ ಫಸ್ಟ್. ಮತ್ತು ಇನ್ನೊಂದು ಇವಳೊಬ್ಬಳೇ ಅಲ್ಲ, ಇನ್ನೂ ನನಗೆ 2 ಮಕ್ಕಳಿದ್ದಾವೆ. ಅವ್ರದ್ದು ಮುಂದೆ ಎಜುಕೇಷನ್ ನಾವು ಏನು ಮಾಡಬೇಕು? ಇವಳಿಗೆ 1 ಕೋಟಿ 2 ಕೋಟಿ ಹಾಕಿದರೆ ಮುಂದೆ ಅವ್ರಿಗೆ ಹೆಂಗೆ? ಯಾಕಂದ್ರೆ ನನ್ನ ಗಂಡ ಒಬ್ಬನೇ ದುಡ್ಡು, MBBS ಬ್ಯಾಡ್ ಬಿಡ್ರಿ ಅಂತ ನಾನು ವಿಚಾರ ಮಾಡಿದೆ. ಆಮೇಲೆ ರಷ್ಯಾದಲ್ಲಿ ಸ್ವಲ್ಪ ಇದು ದುಡ್ಡಿನ ಕಡಿಮೆ ಅಲ್ಲಿ ಎಜುಕೇಷನ್ಗೆ. ಇಲ್ಲಿ ಆದರೆ ಇಂಡಿಯಾದಾಗೆ 1 ಕೋಟಿ 2 ಕೋಟಿ ಕೇಳ್ತಾರೆ, ಬಟ್ ಅಲ್ಲಿ ರಷ್ಯಾದಲ್ಲಿ ಕಡಿಮೆ ಇದೆ, ಅಲ್ಲಿ ಹಾಕೋಣ ಅಂತ ಇಬ್ಬರು ಕೂಡ ಚರ್ಚೆ ಮಾಡಿದ್ವಿ. ಆವಾಗ ನನಗೆ ಯಾಕೆ ಇಷ್ಟನೇ ಆಗಲಿಲ್ಲ. ಯಾಕಂದ್ರೆ ರಷ್ಯಾ ಬೇರೆ ಹೊರದೇಶ, ನಾವು ಇನ್ನೂ ತನಕ ಯಾರಿಗೂ ಕಲೀಲಿಕ್ಕೆ ಅಷ್ಟು ದೂರ ಇಟ್ಟಿಲ್ಲ, ಹೆಂಗೆ ಮಾಡಬೇಕಪ್ಪ ಅಂತ ವಿಚಾರ ಮಾಡಿ. ಇಂಪಾರ್ಟೆಂಟ್ ನಾವೇನು ಕಳಿಸ್ತೀವಿ ಅನ್ನೋದು ಅದು ಇಂಪಾರ್ಟೆಂಟ್ ಅಲ್ಲ, ಅವಳು ಧೈರ್ಯ ಮಾಡಿದ್ಲಲ್ಲ, ಅದು ನನಗೆ ಹೆಮ್ಮೆ.
ನಾನು ಸೆಕೆಂಡ್ PU ಮುಗಿಸಿದ್ದು ಕೊನ್ನೂರು ಜಮಖಂಡಿಯಿಂದ. ನಂದು ಸೆಕೆಂಡ್ ಇಯರ್ದು ಪರ್ಸೆಂಟೇಜ್ ಚಲೋ ಆಯಿತು, ಆ್ಯಕ್ಚುಲಿ 90% ಆಯಿತು. ನನ್ನ ಬೋರ್ಡ್ ಕಂಪ್ಲೀಟ್ ಮಾಡಿಕೊಂಡೆ ಅಲ್ಲಿ. ನೆಕ್ಸ್ಟ್ ನಾನು ಜಾಯ್ನ್ ಆಗಿದ್ದು ಇಲ್ಲಿ ನಾಗರಬೆಟ್ಟ ನೀಟಲ್ಲಿ. ಅಲ್ಲಿ ನಾನು ಮುಗಿಸ್ಕೊಂಡು ನೆಕ್ಸ್ಟ್ ನಂದು ಆಯ್ಕೆ ಆಗಿತ್ತು ಆ್ಯಕ್ಚುಲಿ ಈ ಕರ್ನಾಟಕದಲ್ಲೇ ನನಗೊಂದು ಕಾಲೇಜ್ ಸಿಕ್ಕಿತ್ತು. ಬಟ್ ಅದ್ರದ್ದು ಫೀಸ್ 1 ಕ್ರೋರ್ ಪ್ಲಸ್ ಇತ್ತು. ನಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿದವರಿಗೆ ಅಷ್ಟು ಅಫೋರ್ಡಬಲ್ ಇರೋಂಗಿಲ್ಲ ಅದು. ಸೊ ನಾನು ಗೌರ್ಮೆಂಟಿಗೆ ಒಂದು ಕೇಳ್ಕೊಬೇಕಂದ್ರೆ ಇನ್ನೊಂದು ಸೀಟ್ಸ್ ಎಕ್ಸ್ಟ್ರಾ ಮಾಡಿರಿ. ಮಿಡಲ್ ಕ್ಲಾಸ್ ಅವ್ರಿಗೆ 1 ಕೋಟಿ ತನಕ ಪೇ ಮಾಡಿ ಯಾರ ಮಕ್ಕಳಿಗೂ ಯಾರ ಪೇರೆಂಟ್ಸಿಗೂ ಕಳ್ಸೋಕ್ಕಾಗಲ್ಲ. ಅದೇ ಗೌರ್ಮೆಂಟಿಂದ ಒಂದು ರಿಕ್ವೆಸ್ಟ್ ಕೇಳಬೇಕಂತಂದರೆ, ಡಾಕ್ಟರ್ ಆಗುವಂಥ ಕನಸು ಅದು ಕನಸಾಗೆ ಉಳಿಯುತ್ತೆ, ಅದನ್ನ ಕಂಪ್ಲೀಟ್ ಮಾಡ್ಕೊಳಕ್ಕಾಗಲ್ಲ. ಸೊ ಗೌರ್ಮೆಂಟ್ದವರು ಸೀಟ್ಸ್ ಎಕ್ಸ್ಟ್ರಾ ಮಾಡಬೇಕು. ನಾವಂತ ಮಿಡಲ್ ಕ್ಲಾಸ್ ಪೇರೆಂಟ್ಸ್ ಅವರಿಗೂ ಈಸಿ ಆಗುತ್ತೆ ಅವರಿಗೆಲ್ಲ ಹೋಗಿ ಅಲ್ಲಿ ಸ್ಟಡಿ ಮಾಡೋಕ್ಕೆ.
ತನ್ನ ತಂದೆ ಬಡತನದಲ್ಲಿ ಬೆಳೆದು ಬಂದವರು. ಆದರೆ ಬಡತನದ ಕಷ್ಟ ಏನು ಅಂತ ನಮಗೆ ನಮ್ಮ ತಂದೆ ತಿಳಿಸಿಲ್ಲ. ಕೇಳಿದ್ದನ್ನೆಲ್ಲ ಕೊಡಿಸಿದ್ದಾರೆ. ರಾತ್ರಿ ನಾನು ಓದುವ ವೇಳೆ ಓದುವಾಗ ಅಪ್ಪ ಜೊತೆಗೆ ಕೂರುತ್ತಿದ್ದರು. ನಾ ಡಾಕ್ಟರ್ ಆಗಬೇಕು ಎಂಬುದು ಅಪ್ಪನ ಕನಸು. ಅದನ್ನ ನಾನು ನನಸು ಮಾಡುತ್ತೇನೆ. ನನ್ನ ಮೇಲಿಟ್ಟಿರುವ ನಂಬಿಕೆ ಉಳಿಸುತ್ತೇನೆ. ಅಪ್ಪ ನನ್ನೊಂದಿಗೆ ಇದ್ದಾರೆ ಎಂಬ ಧೈರ್ಯ ನನಗಿದೆ ಎಂದು ಕುಮಾರಿ ಸೃಷ್ಟಿ ಹೇಳುತ್ತಾಳೆ.
ನಮ್ಮ ತಂದೆ ಬಗ್ಗೆ ಹೇಳಬೇಕಂದ್ರೆ ಅವರು ವಿಜಯ್ ಕುಮಾರ್ ಜಯಪ್ಪ ಬಡಿಗೇರು. ಅವ್ರು ನಾವು ಮೊದಲಿಂದ ಭಾಳ ಕಷ್ಟದಿಂದ ಬಂದಿದ್ದು ಪಪ್ಪ. ಬಟ್ ನಮಗೆ ಏನೂ ತೋರಿಸ್ಕೊಟ್ಟಿಲ್ಲ. ನಾವೇನು ಕೇಳಿದ್ಯೋ ಅವಾಗಿಂದ ಅವಾಗೇ ನಮ್ಮ ಕೈಯಲ್ಲಿತ್ತು ಎಲ್ಲ. ಅವ್ರು ನಮಗೇನು ಕಷ್ಟ ಐತಿ ಅಂತಲೂ ಒಂದು ದಿವಸ ತೋರಿಸ್ಕೊಟ್ಟಿಲ್ಲ. ಮತ್ತು ನಾನು ಮೆಡಿಸಿನ್ ಬೇಸ್ ಮಾಡಿದ ಕೂಡಲೇ ಅವ್ರೇನು ನಮ್ಗೆ ಸಪೋರ್ಟ್ ಸಿಕ್ಕಿದೆ ಪಪ್ಪಾಯಿಂದ, ಅಮ್ಮಾಯಿಂದ, ನಮ್ಮ ದೊಡ್ಡಪ್ಪ ರಾಘವೇಂದ್ರ ಬಡಿಗೇರ್ ಅಂತ ಅವರೆಲ್ಲ ಫುಲ್ ಇನ್ಸ್ಪೈರ್ ಮಾಡಿದರು. ಏನು ಟೆನ್ಷನ್ ತೊಗೋಬೇಡ, ಹೋಗಿ ಮಾಡಿ ಬಾ, ನಾವಿರ್ತೀವಿ ಹಿಂದೆ, ಇಲ್ಲೆಲ್ಲ ನೀನು ಬಂದು ಸೇವೆ ಮಾಡ್ಬೋದು ಆರಾಮಾಗಿ ಅಂತೆಲ್ಲ ಇನ್ಸ್ಪೈರ್ ಮಾಡಿದರು. ಮತ್ತು ನಮ್ಮ ಕಾಕ ಸಂಜೀವ್ ಬಡಿಗೇರ್ ಅಂತ ಅವರು ಎಲ್ಲ ಥರ ನನಗೆ ಏನೇನು ರಿಕ್ವೈರ್ಮೆಂಟ್ಸ್ ಬೇಕು ಎಲ್ಲ ತಂದುಕೊಟ್ಟು ಮಾಡಿಸಿ ಎಲ್ಲ ಧೈರ್ಯ ತುಂಬಿಸಿ ಅವರು ಕೂಡ ಕೊಟ್ಟು ಕಳಿಸಿದ್ರು. ನಾನು ನನ್ನ ಸೆಕೆಂಡ್ PU ಇದ್ದಾಗ, ನಾನು ಇಲ್ಲಿ ಓದ್ತಿದ್ದಾಗ ಪಪ್ಪ ಡೈಲಿ ಬಂದು ಕೇಳಿ, ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಸ್ಟಡೀಸಲ್ಲಿ, ಏನಾದರೂ ನಿಂಗೆ ಡಿಫಿಕಲ್ಟ್ ಆದರೆ ಎದ್ದು ಕೇಳು ಟೀಚರ್ಸಿಗೆ, ಏನೂ ಅಂಜಬೇಡ ಅಂತ ಪ್ರತಿ ಸಲವೂ ನನಗೆ ಬಂದು ಕೇಳಿ ಹೇಳಿ ಹೋಗ್ತಿದ್ರು.
ಅವ್ರದ್ದೇ ಕನಸಂದರೂ ನನಗೆ ಅದನ್ನ ಕನಸು ನನಸು ಮಾಡುವಂಥ ಭಾಳ ಆಸೆ. ಅದು ನಾನು ಕಂಪ್ಲೀಟ್ ಮಾಡಬೇಕು. ಇನ್ನು ಆಲ್ರೆಡಿ 1 ಇಯರ್ ಮುಗಿಸಿದ್ದೀನಿ, ಇನ್ನು 5 ಇಯರ್ಸ್ ಮುಗೀತಂದರೆ ನನ್ನ MBBS complete ಆದಂಗೆ. ಸೊ ಈ ಕನಸನ್ನು ನನಸು ಮಾಡಲು ನಾನು I try my best. ನನಗೇನು ಅದನ್ನ ಚಾನ್ಸಸ್ ಬಿಡೋಂಗಿಲ್ಲ. ಯಾವ್ಯಾವ ಆಪರ್ಚುನಿಟಿ ಸಿಗ್ತಾವೋ ನಾವನ್ನೆಲ್ಲ ಗ್ರ್ಯಾಬ್ ಮಾಡ್ತೀನಿ. ಅವರು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೋ ಅದನ್ನೆಲ್ಲ ನಾನು ಒಟ್ಟು ಕಮ್ಮಿ ಮಾಡೋಕ್ಕಾಗಂಗಿಲ್ಲ, ಮಾಡೋಂಗಿಲ್ಲ. ಮತ್ತು ಅವ್ರೇನು ನನ್ನ ಮೇಲೆ ಆಸೆ ಇಟ್ಟಿದ್ದಾರೋ ಅದು ನಾನು ಕಮ್ಮಿ ಮಾಡಬಾರ್ದು. ನನಗೆ ಏನೋ ಪ್ರಾಬ್ಲಮ್ಸ್ ಬಂದರೂ ನಾನು ಹೇಳ್ಕೊತೀನಿ, ಇಲ್ಲಂತಲ್ಲ, ಅವ್ರದ್ದು ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ. ಬಟ್ ಅದು ಅವ್ರ ಧೈರ್ಯನೇ ಸಾಕು. ಅವರು ಇದ್ದರೆ ನಾನು ನಂದೆಲ್ಲ ನನ್ನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೋತೀನಿ. ನನ್ನ ಪೇರೆಂಟ್ಸಿಗೆ ಅವ್ರೇನು ನಂಗೆ ಸಪೋರ್ಟ್ ಕೊಟ್ಟಿದ್ದಾರೋ, ಎಲ್ಲ ಥರದಿಂದ ಕೊಟ್ಟಿದ್ದಾರೆ ಸಪೋರ್ಟು, ಅದು ದೊಡ್ಡ thanks ಹೇಳಬೇಕು. ಯಾಕಂದರೆ ಅವ್ರ ಕನಸು ನನ್ನ ಕನಸು ಎರಡೂ ಒಂದೇ. ಅದನ್ನ ನಾನು ಕಂಪ್ಲೀಟ್ ಮಾಡಿದರೆ ಅವರು ಖುಷಿಯಾಗಿರ್ತಾರೆ. Thank you so much papa mummy, ನೀವು ಇದ್ದಿದ್ದ ಸಂಬಂಧ ನಾ ಇಲ್ಲಿ ತನಕ ಅದೀನಂತ ನಾನು ಅದನ್ನ ಗೌರವದಿಂದ.
ನನ್ನ ಮಗಳು ಸೃಷ್ಟಿ PUC ಮುಗಿದ ಮೇಲೆ ಅವಳ ಮುಂದಿನ ಓದಿನ ಬಗ್ಗೆ ತುಂಬಾ ಹೊಯ್ದಾಟವಿತ್ತು. ಅವಳು MBBS ಓದಿಸುವ ಕನಸು. ಇಲ್ಲಿ 1 ಕೋಟಿ ಮಿಗಿಲು ಫೀಸ್, ಅಷ್ಟು ಹಣ ಕೊಟ್ಟು ಓದಿಸುವ ಶಕ್ತಿ ನನಗೆ ಇರಲಿಲ್ಲ. ಹೊರದೇಶದಿಂದ ಅನೇಕ ಕಾಲ್ಗಳು ನನಗೆ ಬರುತ್ತಿದ್ದವು. ತುಂಬಾ ಗೊಂದಲವಿತ್ತು. ಯಾವಾಗ ಮಗಳು ರಷ್ಯಾದಲ್ಲಿ ಓದುತ್ತೇನಂತ ಧೈರ್ಯದಿಂದ ಹೇಳಿದಳು, ನಾನು ಮಾನಸಿಕವಾಗಿ ಹೊರದೇಶಕ್ಕೆ ಕಳಿಸಲು ಸಿದ್ಧನಾದೆ ಎನ್ನುತ್ತಾರೆ ವಿಜಯಕುಮಾರ್. ತಾಯಿ ಸಹನಾ ಬಡಿಗೇರಿಗೆ ಮಗಳು ಸಾವಿರಾರು ಕಿಲೋಮೀಟರ್ ದೂರದ ದೇಶಕ್ಕೆ ಓದಲು ಹೋಗ್ತಾ ಇದ್ದಾಳೆ. ಒಬ್ಬ ತಾಯಿಯಾಗಿ ಅಷ್ಟು ದೂರ ಕಳಿಸಲು ಆಗದಂತಹ ಪರಿಸ್ಥಿತಿ. ಈಗಿನ ಮಕ್ಕಳು ಸರಿಯಾಗಿ ಮನೆಯಲ್ಲಿ ಊಟವನ್ನ ಮಾಡುವುದಿಲ್ಲ ಅಂತ.
ನಮಸ್ಕಾರ. ನನ್ನ ಮಗಳು ಸೃಷ್ಟಿ ಆ್ಯಕ್ಚುಲಿ PUC second ಆದ ತಕ್ಷಣ ನಾನು ಒಂದು ಸ್ವಲ್ಪ ಹೊಯ್ದಾಟದೊಳಗಿದ್ದೆ. ಏನು ಮಾಡಿಸೋದು ಈಕೆಗೆ, ಡಾಕ್ಟ್ರ್ ಮಾಡ್ಬೇಕಂತಂದ್ರೆ MBBS ಬಿಟ್ಟು ಆಕೆ ಬೇರೆ ಹೋಗಕ್ಕೆ ಆಕೆಗೆ ಬಿಲ್ಕುಲ್ ಇಷ್ಟ ಇಲ್ಲ. BMS ಮಾಡಿಸ್ಬೇಕು ಅಂತ ನಾವು ಪ್ರಯತ್ನ ಪಟ್ವಿ. ಆಕೆಗೆ ಹೋಗಕ್ಕೆ ಬಿಲ್ಕುಲ್ ಆಕೆಗೆ ಆ ಥರ ಇರಲಿಲ್ಲ. MBBSಸೇ ಮಾಡ್ಬೇಕಂತಂದ್ಲು. ಬೇರೆ ಕಾಲೇಜೊಳಗೆ ಬೆಂಗಳೂರಾಗಲಿ ಮತ್ತೊಂದಾಗಲಿ ಸಿಕ್ಕು ನಮ್ಗೆ ಸೀಟು. 1 crore 30 lakhs 40 lakhs ಹೀಗೆಲ್ಲ ಹೇಳಕತ್ತರು. ಆದ್ರೆ ನನಗೆ ಆ್ಯಂಬಿಷನ್ ಇತ್ತು ಆಕೆಗೆ ನಾನು ಡಾಕ್ಟ್ರ್ ಮಾಡಬೇಕು, MBBS doctor ಮಾಡ್ಬೇಕಂತ ಇತ್ತು. ನಾವು ಮೀಡಿಯಮ್ ಜನ, ಮೀಡಿಯಮ್ ಫ್ಯಾಮಿಲಿಯಿಂದ ಬಂದವರು. ಅಷ್ಟು ಕ್ರೋಸ್ ಟುಗೆದರ್ ಕೊಟ್ಟು ಕಲಿಸೋದು ನನಗೂ ಅಸಾಧ್ಯ. ನನಗೆ ಆಲ್ರೆಡಿ PUC second year ಆದ ತಕ್ಷಣ ಅವ್ರ ಪೇರೆಂಟ್ಸಿಗೆ ಆಲ್ಮೋಸ್ಟ್ ಫಾರಿನ್ಗೆ MBBS ಕಲ್ಸೋಕೆ ಲಾಟ್ ಆಫ್ ಫೋನ್ಸಸ್ ಬರ್ತಾವೆ. ಭಾಳ ಇಗ್ನೋರ್ ಮಾಡ್ತಿದ್ದೆ ನಾನು. ಬಿಲ್ಕುಲ್ ಆಕೆ ಕಲ್ಸೋಕೆ ಇಷ್ಟ ಇರಲಿಲ್ಲ. ಹುಡುಗ ಓಕೆ ಕಳಿಸ್ಬೋದು, ಹುಡುಗಿಗೆ ಹೆಂಗೆ ಕಲಿಸೋದಪ್ಪ, ಹುಡುಗಿಗೆ ಹೆಂಗೆ ಕಳಿಸೋದು ಅಂತ ನನಗೊಂದು ಸ್ವಲ್ಪ ದ್ವಿಧಾಟದೊಳಗಿದ್ದೆ. ಆಮೇಲೆ ಒಂದು ದಿವಸ ನಾನು ಪ್ರಸ್ತಾಪ ಮಾಡಿದೆ ಮನೆಯೊಳಗೆ. ನಮ್ಮ ಮಿಸ್ಸಸ್ಸು ಬ್ಯಾಡ್ರಿ ಅಂತ ಎಲ್ಲಿ ಕಳ್ಸೋದು ಅಂತ ಆಕಿನೂ ಅಂದರು. ಪಪ್ಪ ನಾನು ಮಾಡಿದರೆ MBBSಸೇ ಮಾಡ್ತೀನಿ, ನೀವು ನನಗೆ ಕಳಿಸ್ತಿದ್ರಪ್ಪ ಅಂತಂದ್ರೆ ನಾನು ರಷ್ಯಾಗೆ ಹೋಗಿ ಕಲಿಯೋಕೆ ನಾ ಪ್ರಯತ್ನ ಪಡ್ತೀನಿ, ನಾನು ಕಲಿತೀನಿ ಅಂತ ಆಕಿನೂ ಅಂದ್ಲು. ಓ, ನನ್ನ ಮಗಳಿಗೆ ಇಷ್ಟು ಧೈರ್ಯ ಮಾಡತ್ತಳಪ್ಪ ಅಂತಂದ್ರೆ ಸಮಥಿಂಗ್ ಆಕಿ ಏನೋ ಏನಾದರೂ ಮಾಡ್ತಾಳೆ ಅನ್ನೋ ಧೈರ್ಯ ನನಗೂ ಬಂತು. ಸೊ ನಾ ಏನು ಮಾಡಿದೆ, ಆಕಿಗೆ ಒಂದಿಷ್ಟು ಅಲ್ಲಿ ಇಲ್ಲಿ ಎಲ್ಲ ಕೇಳ್ಕೊಂಡೆ, ಅಲ್ಲಿ ಹೆಂಗೈತಿ. ಆಮೇಲೆ ಈ ಉಕ್ರೇನು ರಷ್ಯಾ ವಾರ್ ಇಷ್ಟು ನಮ್ಮ ರಿಲೇಷನ್ಸ್ ಒಳಗೆ ಅಲ್ಲಿ ಒಬ್ಬಾಕಿ ಹುಡುಗಿಗೆ ಏನು ಕಳಿಸ್ತಿ ಅಂತಂದರು. ಬೇಡ ಅಂಥೇಳಿ ಒಮ್ಮೆ ಅಂತ ಎಷ್ಟೋ ಸಾವಿರ ಕಿಲೋಮೀಟ್ರ್ ದೂರ ಹೋಗ್ತಾಳೆ ಆಕಿ. ಆಮೇಲೆ ದೊಡ್ಡ ಪ್ರದೇಶ ರಷ್ಯಾ ಅಂದ್ರೆ, ರಷ್ಯಾದಲ್ಲಿ ಮಾಸ್ಕೋಗೆ ಹೋಗಿ ಮಾಸ್ಕೋದಿಂದ ಉಫಾ, ಉಫಾದಿಂದ ಬಶ್ಕೀರ್ ಅನ್ನೋ ಯೂನಿವರ್ಸಿಟಿ ಆಕಿ ಇರೋದು. ಸೊ ಸ್ಟಾರ್ಟಿಂಗ್ ಏನು ನಮ್ಗೆ ಆ ಕಂಪ್ನಿ ಹೇಳಿತ್ತಲ್ಲ, ಅವರು ಅಲ್ಲಿವರೆಗೂ ಕರ್ಕೊಂಡು ಹೋದರು. ಆಕೆಗೆ ಅಲ್ಲಿ ಫಸ್ಟ್ ಹಾಸ್ಟೆಲ್ ಸೆಟ್ ಮಾಡಿದರು. ಹಾಸ್ಟೆಲ್ ಸೆಟ್ ಮಾಡಿ ಬ್ಯಾಂಕ್ ಅಕೌಂಟ್ ಮಾಡಿಸ್ಕೊಟ್ರು. ಆಕೆಗೆ ಇರೋಕ್ಕೆ ಊಟದ ವ್ಯವಸ್ಥೆ ಅವೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಓಕೆ ಓಕೆ, ಬರ್ತಾ ಬರ್ತಾ ನಾವು ಕೇಳ್ತಿದ್ವಿ, ಆದ್ರೆ ಎಲ್ಲ ಓಕೆ ಐತೆ ಅಂತ ಹೇಳ್ತಿದ್ಲು. ಆದ್ರೆ ಎಷ್ಟು ಓಕೆ ಇತ್ತು ಆಕೆಗೆ ಗೊತ್ತು. ಏನಾದರೂ ಹೇಳಿದ್ರೆ ಪೇರೆಂಟ್ಸ್ ಪ್ರಾಬ್ಲಮ್ ಮಾಡ್ಕೋತಾರೆ, ಅವರು ನೋವು ಮಾಡ್ಕೋತಾರೆ ಅನ್ನೋ ದೃಷ್ಟಿಯಿಂದ ಆಕೆ ಒಂದು ಸ್ವಲ್ಪ ಹೇಳ್ದೇನೂ ಇರ್ಬೋದು ಅನ್ಸುತ್ತೆ. ಸ್ವಲ್ಪ ಊಟದ ಸ್ವಲ್ಪ ತೊಂದರೆ ಐತಿ ಅಲ್ಲಿ. ಫುಡ್ಡು ಆಲ್ಮೋಸ್ಟ್ 90% ನಾನ್ ವೆಜ್ಜೇ ಇರುತ್ತೆ. ಇವರಿಗೆ ವೆಜ್ಜು ತಿನ್ನೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಎಲ್ರಿಗೂ ನನ್ನ ಮಗಳ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಹೆಮ್ಮೆ ಇದೆ ನನಗೆ. ಕೊಂಡೇ ಹೊರಗಡೆ ಇದ್ದಾಳ ಮಗಳಿಗೆ ತಾಯಿ ತಂದೆ ಪ್ರೀತಿ ಏನು ಬೇಕು ಅಂತ ಅವಳಿಗೆ ಸಿಕ್ಕಿಲ್ಲ. ಬಟ್ ಯಾಕಂದರೆ ಇವಾಗ 8th 9th 10th ನನ್ನ ಮಗಳು ಇನ್ನೊಬ್ಳು ಇದ್ದಾಳಲ್ಲ, ಅವಳು ಕಲಿತಾ ಇದ್ದಾಳೆ, ಅವಳಿಗೆ ಸಿಕ್ಕಿದೆ, ಬಟ್ ಇವಳಿಗೆ ಸಿಕ್ಕಿಲ್ಲ. ಅವಳು ಚಂದ ಕಲೀಲಿ ಅಂತೇಳಿ ನಮ್ಮ ಆಸೆ ಇತ್ತು, ಕಲಿತಾ ಇದ್ದಾಳೆ. ನನಗೊಂದು ಸ್ವಲ್ಪ ಫೀಲ್ ಬಂತು. ಬಟ್ ಹೆಂಗಪ್ಪ ಹುಡುಗ ಆಗಿದ್ರೆ ಓಕೆ ನಡೀತಿತ್ತು, ಹುಡುಗಿ ಅಲ್ಲ, ಅದ್ರಾಗ ಇವಳು ಉಣ್ಣೋದು ತಿನ್ನೋದು ಕಡಿಮೆ. ತಾಯಿಗೆ ಮೇನ್ ಅದೇ ಇಂಪಾರ್ಟೆಂಟ್ ಅಲ್ಲ, ಯಾಕಂದ್ರೆ ಅವಳು ಊಟ ಮಾಡೋದು ಕಡಿಮೆ. ಹಿಂಗಾಗಿ ಏನಪ್ಪ ಏನು ಅಲ್ಲಿ ಹೋಗಿ ಏನು ತಿಂತಾಳೆ ಇವಳು, ಏನು ಮಾಡ್ತಾಳೆ ಇವಳು, ಇದು ನನಗೆ ವಿಚಾರ. ಹೋಗ್ತೀನಮ್ಮ, ನೀ ಏನೂ ಚಿಂತೆ ಮಾಡಬೇಡ ಅಂತಂದ್ಲು. ಅವಳು ಹೋದ್ಲು. ಹೋದ್ಮೇಲೆ ಕಾಲ್ ಮಾಡಿದ್ಮೇಲೆ ಥಂಡಿ ಭಾಳ ಮಮ್ಮಿ ಇಲ್ಲಿ ಅಂತಂದ್ಲು. ಆದರೂ ನಮ್ಗೆ ಧೈರ್ಯ ಬರಲಿಲ್ಲ, ಹೆಂಗಪ್ಪ ಈ ಹುಡುಗಿ ಇಲ್ಲಿ ಇಷ್ಟು ಒಂದು ಕ್ಲೈಮೇಟ್ ಇಲ್ಲಿದೊಂದು ಬೇರೆನೇ ಇದೆ ಇಂಡಿಯಾದಾಗ, ಅಲ್ಲಿ ಹೋದ್ಕೊಳ್ಳಿ ಹಿಂಗಾಯ್ತು, ಈಗ ಹೊಂದ್ಕೊಂತಾಳೆ ಇಲ್ಲೋ ಇವಳು. ಮತ್ತು ಇನ್ನೊಂದು ಇವಳು ಫ್ರೆಂಡು ಆಲ್ರೆಡಿ ಅಲ್ಲಿ ಆ ವಾತಾವರಣಕ್ಕೆ ಹೊಂದ್ಕೊಳ್ಳೇ ಇಲ್ಲ, ಹೊಂದ್ಕೊಳ್ಳಾರ್ಕೆ ವಾಪಸ್ ಹೋಗ್ಬಿಟ್ಲು ಅವ್ಳ ಫ್ರೆಂಡು. ನೆಕ್ಸ್ಟ್ ಆಕೆ ಮಂತ್ ಮಂತ್ ಫೋನ್ ಮಾಡಿದಾಗ ಹೀಗೆಲ್ಲ ಹೇಳ್ಬಿಟ್ಲು. ಇನ್ನು ನನ್ನ ಮಗಳು ಕಲಿತಾಳೋ ಇಲ್ಲೋ ಅನ್ನೋದು ವಿಚಾರ ಬಂದ್ಬಿಡ್ತು. ಯಾಕಂದ್ರೆ ಆಕೆ ಹೋದ್ಲಲ್ಲ ವಾಪಸ್ಸು, ಇವಳು ಹಾಗೆ ಬರ್ಬೋದು ಅಂತ ನಾ ವಿಚಾರ ಮಾಡಿದೆ. ಬಟ್ ನನ್ನ ಮಗಳು ಧೈರ್ಯ ತೊಗೊಂಡ್ಲು.
ತಂದೆ ತಾಯಿಗಳಿಗೆ ಮಗಳ ಬಗ್ಗೆ ಭರವಸೆ ಮತ್ತು ಹೆಮ್ಮೆ ಇದೆ. ಮಗಳು ವೈದ್ಯಕೀಯ ಶಿಕ್ಷಣವನ್ನ ಪೂರೈಸಿಕೊಂಡು ಬಂದು ಇಲ್ಲಿನ ಬಡ ಜನರ ಸೇವೆ ಮಾಡುತ್ತಾಳೆಂದು.
ಸೃಷ್ಟಿ ಚಿಕ್ಕ ಮಗು, ಅದನ್ನು ನಾನು ಹೆಂಗೆ ಬೆಳೆಸೀನಿ ಅಂತಂದ್ರೆ, ಬೇರೆ ಯಾವುದದು ಕಪ್ಪೆ ಚಿಪ್ಪನಲ್ಲಿ ಮುತ್ತು ಹೇಗೆ ಸೇಫ್ ಆಗಿರ್ತೈತಿ, ಆ ಟೈಪ್ ನಾನು ಅದಕ್ಕೆ ಬೆಳೆಸೀನಿ. ಸಣ್ಣ ಮಗು ಅದು, ಇನ್ನೂ ನನಗೆ ಸಣ್ಣ ಮಗುನೇ. ಅಷ್ಟು ಇಂಥ ದೊಡ್ಡ ಜಗತ್ತಿನೊಳಗೆ ಆಕಿನ್ನ ನಾನು ಒಬ್ಬಾಕಿನೇ ಅಲ್ಲಿ ಬಿಟ್ಟು ಇರೋದು ನನಗೆ ತುಂಬ ಕಷ್ಟ ಐತಿ. ಆಮೇಲೆ ಆಕಿ ಬೆಳೆದು ಬಂದ ರೀತಿ, ಆಕಿಗೆ ಸ್ವಲ್ಪ ನಾವು ಜೋರಾಗಿ ಮಾತಾಡಿದ್ರೂ ಆಕಿಗೆ ಹರ್ಟ್ ಆಗ್ತೈತಿ. ಈ ಆಲ್ಮೋಸ್ಟ್ ಆಕಿ ಬೆಳೆದು ಬಂದ ದಾರಿ ಹೆಂಗಿತ್ತಂತಂದ್ರೆ, ನಾವು ಹೆಂಗೆ ಹೆಂಗೆ ಕಲ್ಸೀವಿ ಹಂಗೆ ಹಂಗೆ ಕಲ್ತಾಳೆ. ಯಾವ್ದು ಹೇಳ್ತೀವಿ ಹಾಗೆ ಮಾಡಿದ್ಲು. ಅದೇ ರೀತಿಯೇ ಆಕೆ ಬದುಕಿ ಬದುಕಿ ಜೀವನ ಮಾಡತ್ತಾಳೆ ಪ್ರೆಸೆಂಟು. ಅಲ್ಲಿ ತಂದೆ ತಾಯಿ ಆಸೆಯನ್ನು ನೆರವೇರಿಸ್ಬೇಕು ಅಂತ ಆಕೆ ಕಷ್ಟನೋ ನಷ್ಟನೋ ಏನೋ ಗೊತ್ತಿಲ್ಲ. ಓಕೆ ಅದಾಳ, ಓಕೆ ನಾ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ, MBBS clear ಮಾಡ್ಕೊಂಡು ಬರ್ತೀನಿ, ಬಂದು ಇಲ್ಲೇ ನಾ ಹಾಸ್ಪಿಟಲ್ ಹಾಕ್ತೀನಿ, ನಾನು ಸೇವೆ ಮಾಡ್ತೀನಿ, ಬಡವ್ರ ಸೇವೆ ಮಾಡ್ತೀನಿ ಅಂತ ಹೇಳ್ತಾಳೆ. ನಮಗೂ ಹೆಮ್ಮೆ ಜನಕ್ಕೆ ಹೇಳೋಕೆ ನನ್ನ ಮಗಳು ಡಾಕ್ಟರ್ MBBS ಡಾಕ್ಟರ್ಗೆ ಕಲ್ತಾಳ ಅಂತ ಹೇಳಕ್ಕೆ ಖುಷಿ ಅನ್ಸುತ್ತೆ.
ಯಾಕಂದರೆ ನಮ್ಮ ಇಡೀ ವಿಶ್ವಕರ್ಮ ಸಮಾಜದಲ್ಲಿ ಒಂದು ನನ್ನ ಮಗಳು MBBS ಮಾಡಲಿಕ್ಕೆ ರಷ್ಯನ್ಗೆ ಹೋಗಿದ್ದಾಳೆ ಅನ್ಕ ನಂಗೆ ತುಂಬ ಹೆಮ್ಮೆಯಲ್ಲಿ ಮಾಡ್ತಾ ಇದ್ದಾಳೆ ಅಂತ ಖುಷಿ ಇದೆ. ಅವಳು ಬಂದು ಇಲ್ಲಿ ನಮಗೆ ಜನಸೇವೆ ಮಾಡ್ತಾಳೆ ಅನ್ನೋದು ನಂಗೆ ತುಂಬ ಆತರದಿಂದ ನಾನು ಅವಳಿಗೆ ಸಪೋರ್ಟ್ ಕೊಡ್ತೀನಿ, ಅವ್ರ ತಂದೆಯವರು ಸಪೋರ್ಟ್ ಕೊಡ್ತಾರೆ. ಆಕಿನೂ ಮುಂದೆ ಮಾಡ್ತಾಳೆ ಅನ್ನೋದು ನಂಗೆ ಧೈರ್ಯ ಇದೆ. ಇನ್ನೊಂದು ಆ ಕಾಳಿಕಾದೇವಿ ಆಕಿನ ಮೇಲೆ ಆಶೀರ್ವಾದ.
ಕುಮಾರಿ ಸೃಷ್ಟಿ ರಷ್ಯಾದಲ್ಲಿ ಸಂಪೂರ್ಣ ವೈದ್ಯಕೀಯ ಶಿಕ್ಷಣವನ್ನು ಮುಗಿಸಿ ಓರ್ವ ವೈದ್ಯಳಾಗಿ ಇಲ್ಲಿನ ಬಡ ಜನರಿಗೆ, ಮಧ್ಯಮ ವರ್ಗದ ಕುಟುಂಬದವರಿಗೆ ತನ್ನಿಂದಾಗುವ ಸಹಾಯ, ಆರೋಗ್ಯ ಸೇವೆ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಡಾಕ್ಟರ್ ಆಗುವುದು ಎಂದರೆ ಹಣ ಗಳಿಕೆ ಮಾಡಲು ಅಲ್ಲ, ಜನರ ಸೇವೆಗೆ, ಜನರ ಪ್ರಾಣ ರಕ್ಷಣೆಗೆ ನಾನು ವೈದ್ಯಳಾಗುತ್ತಿದ್ದೇನೆ ಎನ್ನುವ ಭರವಸೆಯ ಮಾತುಗಳು ಸೃಷ್ಟಿಯವು.
MBBS ಈಗ 6 ಇಯರ್ಸ್ ಇರುತ್ತೆ ನಮ್ಗೆ ರಷ್ಯಾಲ್ಲಿ. ಸೊ ಆಫ್ಟರ್ 6 ಇಯರ್ಸ್ ನಾನು MD ಮಾಡಬೇಕಂತ ಇಚ್ಛಿಸ್ತೇನೆ. MD ಮಾಡಿ ಅಲ್ಲಿ ನನಗೆ ನಂದೇನು ನನ್ನ ಮೈಂಡಲ್ಲಿ ಏನಿದೆ ಅಂದರೆ, ಹಾಸ್ಪಿಟಲಲ್ಲಿ ಅಕಸ್ಮಾತ್ ಪೇಷಂಟ್ ಥ್ರೂ ಅವ್ರು ಹೇಗಿದ್ದಾರೆ, ಅವ್ರ ಫೈನಾನ್ಷಿಯಲ್ ಹೆಂಗಿತ್ತೆ, ಆದರೂ ನನಗಂತೂ ದುಡ್ಡು ಸಿಗುತ್ತೆ. ಅದರಲ್ಲಿ ಅಕಸ್ಮಾತ್ ಅವ್ರಿಗೆ ಏನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತಂದರೆ ನಾನು ನೋಡ್ಕೋಬೋದು. ಅಲ್ಲಿ ಅಲ್ಲಿ ನಾವು ಇಸ್ಕೊಳ್ಳೋದು ಇಸ್ಕೋಬಾರ್ದು ಅಂತ ನನ್ನ ಕೈಯಲ್ಲಿರುತ್ತೆ. ಆ ಥರ ನಾನು ಟ್ರೀಟ್ ಮಾಡಬೇಕಂತ ನಂಗೆ ಅಕಸ್ಮಾತ್ ನಂಗೆ ಎಷ್ಟಾಗುತ್ತೋ ಅಷ್ಟು ಸುಲಭ. ನನಗಿಲ್ಲಿ ಬಂದು ಯಾರ್ಯಾರು ಅವ್ರಿಗೆ ಅಫೋರ್ಡೆಬಲ್ ಇರೋಂಗಿಲ್ಲ ರೊಕ್ಕ ಕೊಡೋಕ್ಕೆ, ಅದು ನಾ ಅವರಿಗೆ ಕಮ್ಮಿ ಕೊಡ್ತೀನಿ, ಅವ್ರಿಗೆ ಫ್ರೀಯಾಗಿ ಅವ್ರಿಗೆ ಟ್ರೀಟ್ ಮಾಡ್ಬೇಕಂತನೂ ಆಸೆ ಇದೆ. ಹೌದು, ಈಗ ದೇಶ ಬಿಟ್ಟು ಹೊರಟಿದ್ದೀನಿ ಕಲಿಯೋಕ್ಕಂತಂದರೆ ಹೊಳಪಸ್ ಇಲ್ಲಿ ಬಂದು ಅದನ್ನೆಲ್ಲ ನಾನು ಇಲ್ಲಿ ಬಂದು ಸೇವೆ ಮಾಡಬೇಕು ಅಂತ ಆಸೆ ಇದೆ. ಇಲ್ಲಿ ಬಂದು ಎಲ್ಲ ಪೇಷಂಟ್ಸಿಗೆ ಅವರಿಗೆ. ಆಫ್ಟರ್ MBBS ಮಾಡಿದ ಕೂಡ ಆ್ಯಸ್ ಅ ಡಾಕ್ಟರ್ ನಾವು ದುಡ್ಡಿಗಂತ ಹೋದರೆ ಅದು ನಮ್ಗೆ ಸಿಗಂಗಿಲ್ಲ. ನಾವೀಗ ಎಷ್ಟು ಕೊಟ್ಟು ಕೋಟಿ ಕೊಟ್ಟು ನಾವು ಖರ್ಚು ಮಾಡಿದ್ದೀವಿ ಅಂತ ಅದನ್ನ ತೆಗಿಯಕ್ಕೆ ಹೋದರೆ ನಮ್ಗೆ ಅದು ಕೈಯಲ್ಲಿ ಸಿಗಂಗಿಲ್ಲ. ಸೊ ಅದನ್ನ ಮೈಂಡಲ್ಲಿ ಇಟ್ಕೋಬೇಡ್ರಿ, ಡಾಕ್ಟರ್ಸ್ ಆಗೋರಿಗೆ ಹೇಳ್ತಾ ಇದ್ದೀನಿ ನಾನು. ಅದೇ ನಾವು ಪೇಷಂಟ್ಸಿಗೆ ನಾನು 100% ಕೊಟ್ಟು 24/7 ಅವ್ರ ಜೊತೆ ಇದ್ದು ಅವ್ರಿಗೆ ಏನು ಪ್ರಾಬ್ಲಮ್ ಬಂದರೂ ನಾನು ಅದನ್ನ ಸಾಲ್ವ್ ಮಾಡ್ತೀನಿ. ದುಡ್ಡಿಗಂತ ನಾನು ಹೋಗಂಗಿಲ್ಲ, ಯಾಕಂದರೆ ಅದು ಮಾರಲ್ ಅಲ್ಲ ದುಡ್ಡುಗೋಸ್ಕರ ಹೋಗಿ ಇಸ್ಕೊಂಬರೋದು ಅಂತ. ಫೈನಾನ್ಷಿಯಲಿ ನೋಡಬೇಕು ಅವ್ರದ್ದು ಏನಿದೆ ಪೇಷನ್ಸ್ ಅಂತ, ಪೇಷಂಟ್ ಏನೇನಾಗುತ್ತೆ ಅಂತ. ನಾನು ಅವರಿಗೋಸ್ಕರ ನಾನು ನನ್ನ 100% ನಾನು ಕೊಟ್ಟೇ ಕೊಡ್ತೀನಿ, ಅದರಲ್ಲಿ ಏನು ನಾನು ಕಮ್ಮಿ ಮಾಡಂಗಿಲ್ಲ. ನಾನು ಜನಸೇವೆ ಅಂತ ಬಂತಂದರೆ ನಾನು 100% ನಾನು ಪ್ರೆಸೆಂಟ್ ಇರಿಂದೇ ಇರ್ತೀನಿ.
ಇನ್ನು ಇಂದಿನ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳುವ ಸೃಷ್ಟಿ, ನಮ್ಮ ಕೈಯಲ್ಲಿರುವ ಮೊಬೈಲ್ ನಮ್ಮ ಮಿತ್ರ ಮತ್ತು ಶತ್ರು ಎರಡೂ ಹೌದು. ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಎಷ್ಟು ಬಾರಿ ಯಾವುದೇ ಪಾಠ ಅರ್ಥ ಆಗದೇ ಇದ್ದಾಗ ಮೊಬೈಲ್ನಲ್ಲಿ ಅನೇಕ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತವೆ. ಪರೀಕ್ಷೆ ಇನ್ನೂ ದೂರ ಇದೆಯಂತ ಆಲಸ್ಯ ಮಾಡದೆ ನಿರಂತರ ಅಭ್ಯಾಸ, ಓದಿನಿಂದ ಉತ್ತಮ ಫಲಿತಾಂಶ ತೆಗೆಯಲು ಸಾಧ್ಯವೆನ್ನುವ ಸೃಷ್ಟಿ, ಈ ವಯಸ್ಸಿನಲ್ಲಿ ಆಕರ್ಷಣೆ ಸಹಜ. ಹಾಗಂತ ನಾವು ಅದಕ್ಕೆ ಒತ್ತು ನೀಡಿದರೆ ನಮ್ಮ ತಂದೆ ತಾಯಿಗಳು ನಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನ ನಾಶ ಮಾಡಿದಂತೆ. ಹೀಗಾಗಿ ನಮ್ಮ ಫೋಕಸ್ ನಮ್ಮ ಗುರಿಯತ್ತ ಇರಬೇಕು ಎನ್ನುತ್ತಾರೆ.
ಈಗಿನ ಯೂತಿಗೆ ನಾನು ಏನು ಮೆಸೇಜ್ ಮಾಡ್ಬೇಕಂತ ಅಂದರೆ, ನೀವು ಡಿಸ್ಟ್ರಾಕ್ಟ್ ಆಗಕ್ಕೆ ಹೋಗಬೇಡ್ರಿ. ಫೋನ್ ಇದೆ, ಫೋನೇ ಅಂತಿಲ್ಲ ಇಲ್ಲ, ಅದರಲ್ಲಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಎರಡೂ ಇದ್ದಾವೆ. ನಾನು ಯೂಸ್ ಮಾಡ್ತೀನಿ ಫೋನ, ಅದರಲ್ಲಿ ನೀವು ವೀಡಿಯೋಸ್ ನೋಡಿರಿ, ನಿಮ್ಮ ಪ್ರಾಬ್ಲಮ್ಸ್ ನಿಮ್ದೇನು ಡೌಟ್ಸ್ ಇರ್ತಾವಲ್ಲ ಅವ್ನ ಕ್ಲಿಯರ್ ಮಾಡ್ಕೊರಿ. ಡಿಸ್ಟ್ರಾಕ್ಟ್ ಆದರೆ ನಿಮ್ದು ಗೋಲ್ನ ನೀವು ರೀಚ್ ಆಗಕ್ಕೆ ಆಗಂಗಿಲ್ಲ. ನೀವು ಒಬ್ಬರದೇ ನಂಬಿಕೆ ಅಂತಲ್ಲ, ಅಪ್ಪ ಅಮ್ಮ ನಮ್ಮ ಕುಟುಂಬ ಪೂರಾ ನಿಮ್ಗೆ ನಂಬಿಕೆ ಇಟ್ಟಿರ್ತೈತಿ. ಅದನ್ನು ಹೋಗಿ ನೀವು ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ನಿಮ್ಮ ಸ್ಟಡೀಸ್ ಮ್ಯಾಗ ಫೋಕಸ್ ಮಾಡಿರಿ. ಆಮೇಲೆ ಇರೋದೇ ಎಲ್ಲ ಫೋಕಸ್ ನಿಮ್ಮ ಸ್ಟಡೀಸ್. ನೀವು ಗೋಲ್ ರೀಚ್ ಆದ್ಕೂಡ್ಲೆ ಕಾಮನಾಗಿ ನಿಮ್ಗೆ ಏನು ಬೇಕು ತಂದು ತಾನೇ ಸಿಗುತ್ತೆ. ಅದ್ರ ಮೇಲೆ ನೀವು ಅದನ್ನು ನೀವು ಫುಲ್ ಅಲ್ಲಿ ಕಾನ್ಸ್ಟೆಂಟಾಗಿದ್ದರೆ ತನ್ನ ತಾನೇ ನಿಮಗೆ ಯಾವ್ದು ನಿಮ್ಮ ನೀಡ್ ಇದೆ ಅಲ್ಲ, ನಿಮ್ಮ ಕೈಯಲ್ಲೇ ಇರುತ್ತೆ. ನಿಮ್ಮ ಸ್ಟಡೀಸ್ ಪ್ರಕಾರ ಹೇಳಿದರೆ ಫ್ರಮ್ ಡೇ ಒನ್ ಸ್ಟಾರ್ಟ್ ಮಾಡಿ ಸ್ಟಡೀಸ್. ಇನ್ನು ಒನ್ ಮಂತ್ ಇದೆ ಎಕ್ಸಾಮಿಗೆ ಅಂತ ಅದು ಕೇರ್ಲೆಸ್ ಮಾಡೋಕ್ಕೆ ಹೋಗ್ಬೇಡ್ರಿ. Because medical ಒಳಗೆ ಸ್ಮಾಲ್ ಶಾರ್ಟ್ ಟರ್ಮ್ಸ್ ಅಂತೂ ಇರೋಂಗಿಲ್ಲ, ಲಾಟ್ಸ್ ಆಫ್ ಸಿಲೆಬಸ್, ಅದು ಒನ್ ಮಂತಲ್ಲಿ ಕಂಪ್ಲೀಟ್ ಮಾಡೋ ಅಂಥದ್ದಲ್ಲ. ನೀವು ಸ್ಟಾರ್ಟಿಂಗ್ ಫಸ್ಟ್ ಡೇಯಿಂದ ನಿಮ್ಮ ಎಫರ್ಟ್ ಹಾಕ್ರಿ. ಡೈಲಿ ಹೊಳಪಸ್ ಬಂದು ಅದನ್ನು ರಿವಿಷನ್ ಮಾಡಿ, ಹೊಳಪಸ್ ನೋಟ್ಸ್ ಬರ್ಕೊಂಡು ಅದನ್ನೆಲ್ಲ ನೀವು MCQ solve ಮಾಡಿ, ನಿಮ್ದು ಏನು ಯೂಟ್ಯೂಬಲ್ಲಿ ಚಾನಲ್ಸ್ ಇರ್ತಾವೆ ಸಬ್ಸ್ಕ್ರೈಬ್ ಮಾಡಿ, ಅದನ್ನ ವೀಡಿಯೋಸ್ ನೋಡ್ಕೊರಿ. ನೀವು ಅದನ್ನು ಕಂಪ್ಲೀಟ್ ಮಾಡಿದ ಕೂಡಲೇ ಮತ್ತು ಟೆಸ್ಟ್ ಇರ್ತಾವೆ ಅಲ್ಲಿ ಗೂಗಲಲ್ಲೇ ಸಿಗುತ್ತೆ ಎಲ್ಲ. ನೀವೆಲ್ಲ ಟೆಸ್ಟ್ ಆನ್ಲೈನಾಗಿ ಟೆಸ್ಟ್ ಅಟೆಂಡ್ ಮಾಡ್ಬೋದು. ಅಲ್ಲಿ ನಿಮ್ಮ ಡೌಟ್ಸ್ ಕ್ಲಿಯರ್ ಆಗ್ತವೆ. ಅಲ್ಲಿ ಟೀಚರ್ಸು ಅವೈಲೇಬಲ್ ಇರ್ತಾರೆ, ಅಲ್ಲಿ ಕ್ಲಿಯರ್ ಮಾಡ್ಕೊರಿ ನಿಮ್ಮ ಡೌಟ್ಸ್ನ. ಒನ್ ಮಂತ್ ಅಂತ ಇಟ್ಕೊಳಕ್ಕೆ ಹೋಗಬೇಡಿ ಎಕ್ಸಾಮಿಗೆ. ಎಕ್ಸಾಮ್ಸ್ ಇಂಪಾರ್ಟೆಂಟ್ ಹಾಗೂ ಪ್ರಾಕ್ಟಿಕಲ್ಸ್ ನೀವು ಅದಕ್ಕೆ 100% ಕೊಡಬೇಕು. Because medicine ಅಂತ ಬಂತಂದ್ರೆ ನೀವು ಎಲ್ಲ ಪ್ರಾಕ್ಟಿಕಲ್ ಮ್ಯಾಗೆ ಬರೋದು. ಅದು ನೀವೇನು ಪ್ರಾಕ್ಟಿಕಲ್ಸ್ನಾಗ ನೀವೇನು ಮಾಡ್ತಿರಲ್ಲ, ಅದೇ ನೀವು ನಿಮ್ಮ ಪೇಷಂಟ್ಸ್ ಮ್ಯಾಗೆಲ್ಲ ಬರುತ್ತೆ.
ಅಪ್ಪ ನಾ ಚೆನ್ನಾಗಿ ಓದಬೇಕು ಅಂತ ಜಾಗೃತಿಯನ್ನ ವಹಿಸಿದರೆ, ಅಮ್ಮ ನಾ ಚೆನ್ನಾಗಿ ಊಟ ಮಾಡುವುದಿಲ್ಲ ಅಂತ ಕಾಳಜಿ ಮಾಡುತ್ತಾರೆ. ರಷ್ಯಾದಲ್ಲಿ ಇವರ ಇಬ್ಬರ ನೆನಪು, ಅವರ ಪ್ರೀತಿ, ಅಕ್ಕರೆ ನೆನಪಾಗುತ್ತದೆ. ನಮ್ಮ ಅಜ್ಜನನ್ನ ನಾನು ನೋಡಿಲ್ಲ, ಆದರೆ ನನ್ನ ಅಪ್ಪನಲ್ಲಿ ನನ್ನ ಅಜ್ಜನನ್ನ ಕಂಡಿದ್ದೇನೆ. ನಾ ಚೆನ್ನಾಗಿ ಓದಬೇಕು, ಏಕೆಂದರೆ ನನ್ನ ತಂಗಿ ಶ್ರದ್ಧಾ, ನನ್ನ ತಮ್ಮ ಶುಭಂ ಜಯರಾಜ್ ನನ್ನನ್ನ ಅವರು ಫಾಲೋ ಮಾಡ್ತಾರೆ. ಹೀಗಾಗಿ ಚೆನ್ನಾಗಿ ಓದುತ್ತೇನೆ. ರಷ್ಯಾದಲ್ಲಿ ಯುದ್ಧದ ಭೀತಿ ಇಲ್ಲ, ಅಲ್ಲಿ ನಮಗೆ ಒಳ್ಳೆಯ ರಕ್ಷಣೆ ಇದೆ ಎನ್ನುತ್ತಾಳೆ ಸೃಷ್ಟಿ.
ಅಮ್ಮನ ಬಗ್ಗೆ ಹೇಳ್ಬೇಕಂತಂದರೆ ಅವರು ನಮ್ದು ಊಟದ ಬಗ್ಗೆ, ನಾನು ನಿದ್ದೆ ಮಾಡ್ತೀನೋ ಆ ಚಿಂತೆಯಲ್ಲೇ ಇರ್ತಾರೆ. ನಾನು ಓದ್ಕೊಂಡು ಈ ಕಡೆ ಪಪ್ಪ ನನಗೆ ಸ್ಟಡೀಸಿಗೆ ಹೆಲ್ಪ್ ಮಾಡಿದರೆ ಮಮ್ಮಿ ನನ್ನ ಹೆಲ್ತ್ ಬಗ್ಗೆ ಕೇರ್ ಮಾಡ್ತಾರೆ. ಬಂದು ಕೇಳಿ ಊಟ ಚಹಾ ಬೇಕಾ ನಿನಗೆ, ಲೈಕ್ ಕಾಫಿ ಬೇಕಾ ಫ್ರೆಶ್ ಆಗಿರೋಕ್ಕೆ, ಊಟ ಮಾಡಿದ್ದಿಲ್ಲ ಕಂಪಲ್ಸರಿ ನನ್ನ ಅದನ್ನ ಚೆಕ್ಔಟ್ ಮಾಡೇ ಇರ್ತಾರೆ.
ಅದೊಂದು ನನಗೆ ಭಾಳ ಹೆಲ್ಪ್ ಆಗುತ್ತೆ ಹೆಲ್ತ್ ನಂದು ನೋಡ್ಕೊಳ್ಳೋಕೆ. ಯಾಕಂದರೆ ಸ್ಟಡೀಸ್ ಥ್ರೂ ಬಂತಂದ್ರೆ ನಾವು ಹೆಲ್ತ್ ಕೇರ್ ಮಾಡ್ಕೊಳ್ಳೋಂಗಿಲ್ಲ. ಕಾಮನ್ ಸ್ಟೂಡೆಂಟ್ಸ್ ಬರೀ ಓದೋದಾಗುತ್ತೆ, ಅಲ್ಲಿ ಊಟ ಹಾಂ ಆಯ್ತಮ್ಮ ಮುಗ್ದೈತೆ ಅಂತ ಹೇಳೋದು, ಆ ಎಲ್ಲ ನನಗೆ ಮಾಡಿಕೊಟ್ಟಿಲ್ಲ. ಬಂದು ಬಂದು ಪ್ಲೇಟ್ ಊಟ ಕೊಟ್ಟೆ ನನಗೆ ತಿನ್ನಿಸಿದ್ದಾರೆ ಮನೆ. ಲೈಕ್ ನಾನು ರಷ್ಯಾದಲ್ಲಿ ಹೋಗೋದಂದರೆ ಮುಗೀತು, ನಾವು ಒಂದು ಸಲ ಹೋದರೆ ಕಾಮನಾಗಿ ಬರೋದೇ ಆಗಂಗಿಲ್ಲ. ಪೇರೆಂಟ್ಸ್ ನೆನಪಾಯ್ತಂತಂದರೆ it's too difficult, ಅಲ್ಲಿ ಇರೋಕ್ಕೂ ಆಗಲ್ಲ. ನಾವು ನೆನಪಾತಂದ್ರೆ ಮತ್ತೆ ಫೋನ್ ಮೇಲೆ ಅಳಬೇಕಾಗತ್ತೆ, ಮತ್ತು ಇಲ್ಲಿ ಟೆನ್ಷನ್ ಆಗೋದು. ಅದು ನಾವು ಸುಮ್ಮಾಗ್ತೀವಿ, ಕಾಲ್ ಮಾಡೋಂಗಿಲ್ಲ, ಜಸ್ಟ್ ಫೋಟೋಸ್ ನೋಡೋದು, ಫ್ರೆಂಡ್ಸ್ ಮುಂದೆ ಶೇರ್ ಮಾಡಿ. ಭಾಳ ಮಿಸ್ ಆಗುತ್ತೆ ಆ್ಯಕ್ಚುಲಿ, ಪೇರೆಂಟ್ಸ್ ಇರಬೇಕಿತ್ತು, ಬಾಜುಕ್ ಇರಬೇಕಿತ್ತು ಅಂತ. ನಮ್ಮ ಅಜ್ಜ ಅಜ್ಜಿ, ನಾನಿದ್ದಾಗ ಅಜ್ಜ ಇರಲಿಲ್ಲ ಆ್ಯಕ್ಚುಲಿ. ನಾನು ಹುಟ್ಟೋಕ್ಕಿಂತ ಮುಂಚೆನೇ ಅವ್ರು ಇರಲಿಲ್ಲ. ನಾ ಅಜ್ಜಿನ ಪ್ರೀತಿ ಅಷ್ಟೇ ಇದ್ದಿದ್ದು ನೋಡಿದ್ದು. ಈ ಅಜ್ಜ ಬದಲಿ ನಮ್ಮ ಅಮ್ಮನ ಪಪ್ಪ ಏನಿದ್ದಾರೋ ಅವ್ರು ನನಗೆ ಭಾಳ ಹೆಲ್ಪ್ ಮಾಡಿದರು, ಎಲ್ಲ ಥರದಿಂದ ಹೆಲ್ಪ್ ಮಾಡಿ. ನಂಗೇನು ತಮ್ಮ ತಂಗಿ ಇದ್ದಾರೋ ಅವ್ರಿಗೆ ನಾನು ಇನ್ಸ್ಪೈರ್ ಮಾಡಬೇಕು, ಯಾಕಂದರೆ ಅವ್ರು ನನ್ನ ನೋಡೇ ಮಾಡೋರಿದ್ದಾರೆ. ನಾನು ಏನು ಸ್ಟೆಪ್ಸ್ ತೊಗೋತೀನೋ ಅವರು ಅದನ್ನೇ ಫಾಲೋ ಮಾಡ್ತಾರೆ. ಸೊ ನಾನು ನನ್ನ ಸ್ಟೆಪ್ಸ್ನ ಎಲ್ಲ ಕೇರ್ಫುಲ್ಲಾಗಿಡಬೇಕು. ನಾನು ಏನು ಮಾಡ್ತೀನೋ ಅವ್ರು ಅದನ್ನ ಫಾಲೋ ಮಾಡೋರು ಎಷ್ಟಿದ್ರು. ತಂಗಿ ಫೋನ್ ಮಾಡಿರ್ತಾಳೆ ಅವಳಂತ, ಅಕ್ಕ ಬಾ, ಲೈಕ್ ಫಂಕ್ಷನ್ಸ್ ಅಟೆಂಡ್ ಆಗಲ್ಲ ನಿನ್ನ ಜೊತೆ, ಏನು ಫಂಕ್ಷನ್ಸ್ ಅಂದ್ರೆ ಇಬ್ಬರು ಕೂಡಿ ಸೇರೋದಾಗಲ್ಲ ಅಂತ ಹೇಳ್ತಿರ್ತಾಳೆ. ಅವಾಗೆಲ್ಲ ನೆನ್ಪು ಬರುತ್ತೆ, ಫೋನ್ ಹಚ್ಚಿ ಮಾತಾಡಿ ಚೂರು ಕನ್ವಿನ್ಸ್ ಮಾಡಿ ಮತ್ತೆ ಮುಂದೋಗೋದಾಗುತ್ತೆ ಅವಾಗ.
ನಮ್ಮ ಕುಟುಂಬ ಮತ್ತು ಎಲ್ಲ ಸದಸ್ಯರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರ ಪ್ರೀತಿ ಮತ್ತು ನಾನು ಹುಟ್ಟಿ ಬೆಳೆದ ನಮ್ಮ ಮುದ್ದೇಬಿಹಾಳದ ಋಣ ನನ್ನ ಮೇಲಿದೆ. ಎಲ್ಲರ ನಂಬಿಕೆಯನ್ನ ಉಳಿಸುತ್ತೇನೆ, ನಮ್ಮ ಜನರ ಸೇವೆಯನ್ನ ಮಾಡುತ್ತೇನೆ ಎನ್ನುವ ಸೃಷ್ಟಿಗೆ ಒಳ್ಳೆಯದಾಗಲಿ. ಆಕೆಯ ಮತ್ತು ಆಕೆಯ ಹೆತ್ತ ತಂದೆ ತಾಯಿಗಳ ಕನಸು ನನಸಾಗಿಸಲಿ. ಕುಮಾರಿ ಸೃಷ್ಟಿ ಡಾಕ್ಟರ್ ಸೃಷ್ಟಿ ವಿಜಯಕುಮಾರ್ ಬಡಗೇರಾಗಿ ಬಂದು ಇಲ್ಲಿ ಜನರ ಸೇವೆ ಮಾಡಲಿ ಎಂದು ನಾವು ಸಹ ಶುಭ ಹಾರೈಸೋಣ. All the best doctor Srishti.
ನಾನು ಈಗ ನಂದು ಹಾಲಿಡೇಸ್ ಇತ್ತು ಒನ್ ಮಂತ್. ಈಗ ಅದನ್ನ ಮುಗಿಸ್ಕೊಂಡು ನಾನು ಹೊಳಪಸ್ ಹೋಗ್ಬೇಕು ಒಂದು 4 ಡೇಸ್. ನಂದು ಮತ್ತೆ ಸ್ಟಾರ್ಟ್ ಆಗುತ್ತೆ ರೆಗ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲ. ಸೊ ನಾನು ಇಲ್ಲಿ ಬಂದು ಎಲ್ಲ ಮುಗಿಸ್ಕೊಂಡು ಎಲ್ಲ ನನಗೆ ಇಷ್ಟೇ ನನಗೆ ಸಪೋರ್ಟ್ ಸಿಕ್ಕಿದೆ. ನಂಗೆ ಟೀಚರ್ಸ್ ಎಲ್ಲ ಏನು ನನಗೆ ಸಪೋರ್ಟ್ ಮಾಡಿದಾರೋ ಅದಕ್ಕೆಲ್ಲ ಭಾಳ thank you ಅಂತ ಹೇಳ್ತೀನಿ. ನಾನು ಎಲ್ಲ ಮುಗಿಸ್ಕೊಂಡು ನಂದೆಲ್ಲ ನನ್ನ ಜರ್ನಿನ ಪೂರ ಕ್ಲಿಯರಾಗಿ ಮಾಡಿಕೊಂಡು ಹೊಳಪಸ್ ಇಲ್ಲೇ ಬಂದು ಎಲ್ಲ ನನ್ನ ಮುಂದೆ ಡಾಕ್ಟರ್ ಆಗಿರೋ ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಅದನ್ನೆಲ್ಲ ಕೆಲಸಗಳನ್ನು. So thank you so much. ನಂಗೆ ಇಲ್ಲಿ ಬಂದು ಇದು ಹುಟ್ಟಿದೂರೇ ಇದು ಮುದ್ದೇಬಿಹಾಳ. ನಾನು ಇದಕ್ಕೇನು ಕಮ್ಮಿ ಮಾಡೋಂಗಿಲ್ಲ, ಇಲ್ಲಿ ಬಂದೇ ಎಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಆಸೆ. ಫ್ಯಾಮಿಲಿದವ್ರು ನಂಗೆ ಏನು ಸಪೋರ್ಟ್ ಮಾಡಿದ್ದಾರೆ ಅವ್ರದ್ದು ರೆಸ್ಪೆಕ್ಟು, ಪೇರೆಂಟ್ಸ್ ನಂಗೆ ಏನು ಅದನ್ನು ಗೌರವ ಕೊಟ್ಟಿದ್ದಾರೆ, ನನ್ನ ಟೀಚರ್ಸ್ ನಂಗೇನು ಎಲ್ಲ ಟೈಪ್ಸ್ ಆಫ್ ಮಾರಲ್ ಸ್ಟೋರೀಸ್ ಹೇಳಿದ್ದಾರೆ, ಅವರಿಗೆಲ್ಲ thank you so much. ನಾ ಇದು ಹುಟ್ಟಿದ್ದೂರು, ಅದಕ್ಕೆಲ್ಲ ಭಾಳ ಋಣ ತೀರ್ಕೋತೀನಿ. Thank you so much.
ಈ ಟೈಮಲ್ಲಿ ನೀವು ಟೀನೇಜ್ ಟೈಮಲ್ಲಂತೂ ಅಟ್ರಾಕ್ಷನ್ಸ್ ಕಾಮನ್ ಇರ್ತವೆ. ಬಟ್ ಈಗ ನೀವು ಗೋಲ್ ಸಕ್ಸಸ್ ಮಾಡಲೇಬೇಕು. ಬರೀ ಅಪ್ಪ ಅಮ್ಮ ಅಂತಲ್ಲ ನಂಬಿಕೆ, ನಿಮ್ಮ ಟೀಚರ್ಸ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್, ಏನಾದರೂ ನೀವು ಅದು ಏನು ನಂಬಿಕೆ ಇದೆಯಲ್ಲ ಅದನ್ನ ಉಳಿಸ್ಕೊಂಡು ಹೋಗ್ರಿ. ಡಿಸ್ಟ್ರಾಕ್ಟ್ ಆಗಬೇಡ್ರಿ. ಅದು ಆಗೋದು ಹೌದು, ಬಟ್ ಕಂಟ್ರೋಲ್ ನಿಮ್ಮ ಕೈಯಲ್ಲಿದೆ. ನಿಮ್ಮ ಚೂಸ್ ಮಾಡೋದು, ನೀವು ಅದನ್ನು ಚೂಸ್ ಮಾಡ್ತೀರೋ ನಿಮ್ಮ ಗೋಲ್ ಚೂಸ್ ಮಾಡ್ತಿರೋ ನಿಮ್ಮ ಕೈಯಲ್ಲಿರೋದು. ಅದಕ್ಕೆ ಡಿಸ್ಟ್ರಾಕ್ಟ್ ಆಗಬೇಡ್ರಿ. ನಿಮ್ಮ ಗೋಲ್ನ ನೀವು ಚೂಸ್ ಮಾಡಿ. ಅದಕ್ಕೆ ರಗಡ್ ಬರ್ತಾವೆ ನಿಮ್ಗೆ ಅಪ್ ಆ್ಯಂಡ್ ಡೌನ್ಸ್, ಅವನ್ನೆಲ್ಲ ಕ್ಲಿಯರ್ ಮಾಡ್ಕೊರಿ, ಸಾಲ್ವ್ ಮಾಡ್ಕೊರಿ, ಹಿಂದೆ ಸರಿಬೇಡ್ರಿ.